ನಮ್ಮ ಜಾತಿಯವಳನ್ನ ಮದುವೆ ಮಾಡ್ಕೊಂಡು ಬಂದಿದ್ದಾನೆ, ಇಷ್ಟಪಟ್ಟಿದ್ದಾನೆ ಅಂತ ಮರ್ಯಾದೆ ಹತ್ಯೆ ಆಗೋದು, ಇಂಥದ್ದೆಲ್ಲ ನೋಡಿದಾಗ ನಮ್ಮ ಹುಡುಗರಿಗೆ ಎಚ್ಚರಿಕೆ ಸಾಕಾಗ್ತಿಲ್ವಾ?
ಕೋ ಎಜುಕೇಷನ್ ಇರುವಂಥ ಶಾಲೆಗಳು ಜಾಸ್ತಿ ಇರೋದ್ರಿಂದ, ಮೆಜಾರಿಟಿ ಆಫ್ ಸ್ಕೂಲ್ಸ್ ಇರೋದ್ರಿಂದ, ಎಲ್ಲರೂ ಕೂಡ ಒಬ್ಬೊಬ್ಳು ಅನ್ನೋದು ಹುಡುಗಿ ಇರೋದ್ರಿಂದ ನನಗೂ ಒಬ್ಳು ಬೇಕೇ ಬೇಕು ಅನ್ನೋದು ಶುರುವಾಗುತ್ತೆ. ಅಪ್ಪ ಅಮ್ಮ ಬ್ಯುಸಿ, ಯಾಕೆ ದುಡ್ಡು ದುಡಿಯೋದ್ರಲ್ಲಿ ಮಗನ ಕಡೆ ನೋಡೋದೇ ಇಲ್ಲ. ಒಂದ್ಸಲ ಫಿಸಿಕಲ್ ರಿಲೇಷನ್ಶಿಪ್ ಆಯಿತು ಅಂತಂದರೆ it's very very difficult to separate.
ಇವತ್ತು ನಾವು ಏನೇ ಆದರೂ ಹೆಣ್ಮಕ್ಳಿಗೆ ತುಂಬ ಕರುಣೆಯಿಂದ ನೋಡ್ತೀವಿ. ಅದೇ ಗಂಡು ಮಗ ಅಂತ ಬಂದಾಗ ಎಲ್ಲೋ ಒಂದು ಸ್ವಲ್ಪ ನಿಧಾನಕ್ಕೆ ಅಂದಕ್ಕೆ ಹಿಂದಕ್ಕೆ ಸರಿತೀವಿ ಅನ್ನೋದು ಒಂದು ಒಂದು ಬಗೆಯ ಆಲೋಚನೆ. ಅದನ್ನು ಇಟ್ಕೊಂಡು ಒಂದಷ್ಟು ಇವತ್ತು ಚರ್ಚೆ ಮಾಡೋಣ. ನಮಸ್ಕಾರ ವೀಕ್ಷಕರೇ, Samyukta Karnataka ದ ವ್ಯಕ್ತಿತ್ವ ವಿಕಸನ ಮಾಲಿಕೆಗೆ ಗುರುಗಳಾದಂತಹ ಯೋಗಿ ದೇವರಾಜ್ ಅವರನ್ನು ಆತ್ಮೀಯತೆಯಿಂದ ಸ್ವಾಗತಿಸೋಣ. ಗುರುಗಳು ಅಂತಾರಾಷ್ಟ್ರೀಯ ಯೋಗ ಗುರುಗಳಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಆಧ್ಯಾತ್ಮ ಸಾಧನೆಯನ್ನು ತಮ್ಮ ಜೀವನ ದರ್ಶನವನ್ನಾಗಿ ಮಾಡಿಕೊಂಡು ನೂರಾರು ಜನಗಳಿಗೆ ತಮ್ಮ ಕೈಲಾದ ಒಂದು ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಗುರುಗಳೇ, ಇವತ್ತು ನಮ್ಮ ನಡುವಿನ ಬಾಲಕರು ಅವರು ಈ ಪ್ರೀತಿ ಅನ್ನೋ ಒಂದು ಕೆಡ್ಡ ಅಥವಾ ಈ ಈ ಪ್ರೀತಿ ಅನ್ನೋ ಕೆಡ್ಡನೇ ಆಗ್ಬಿಟ್ಟಿದೆ ಇವತ್ತು. ಪ್ರೀತಿ ಅಂದ ಕೂಡಲೇ ಅದು ಎಲ್ಲೆಲ್ಲೋ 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 ಮುಟ್ಟಿ ಕೊನೆಗೆ ಆತ್ಮಹತ್ಯೆನೋ ಇಲ್ಲ ಇನ್ಯಾರೋ ಅವನನ್ನು ಮರ್ಡರ್ ಮಾಡೋದು, ನಮ್ಮ ಜಾತಿಯವಳನ್ನ ಮದುವೆ ಮಾಡ್ಕೊಂಡು ಬಂದಿದ್ದಾನೆ, ಇಷ್ಟಪಟ್ಟಿದ್ದಾನೆ ಅಂತ ಮರ್ಯಾದೆ ಹತ್ಯೆ ಆಗೋದು, ಇಂಥದ್ದೆಲ್ಲ ನೋಡಿದಾಗ ನಮ್ಮ ಹುಡುಗರಿಗೆ ಎಚ್ಚರಿಕೆ ಸಾಕಾಗ್ತಿಲ್ವಾ? ಅವರನ್ನು ಅವ್ರಿಗೆ ಎಲ್ಲಿ ನಾವು ಎಚ್ಚರಿಸಬೇಕು ಅನ್ನೋದ್ರ ಬಗ್ಗೆ ತಾವು ಸಾಕಷ್ಟು ವಿಚಾರಗಳನ್ನ ತಿಳಿಸಿ.
Okay ಅಮ್ಮ, ಇದನ್ನು ನಾನು ಆನ್ಸರ್ ಮಾಡೋದಕ್ಕೆ ಎಕ್ಸಾಂಪಲ್ಲು ಅಮೇರಿಕಾದಿಂದ ಶುರು ಮಾಡ್ತೀನಿ. ಯಾಕೆ ಅಂತ ಅಂದರೆ ಅಲ್ಲೆಲ್ಲ ಹೇಗೆ ಅಂದರೆ ಹದಿನಾರು ವರ್ಷಕ್ಕೇ ಡ್ರೈವಿಂಗ್ ಲೈಸೆನ್ಸ್ ಕೊಡ್ತಾರೆ. ಮೊದಲನೇದಾಗಿ ಹದಿನಾರು ವರ್ಷ ತುಂಬಿದ ಮೇಲೆ ಅಪ್ಪ ಅಮ್ಮನ ಜೊತೆ ಮಕ್ಕಳು ಇರೋ ಹಾಗಿಲ್ಲ, ಹೊರಗಡೆ ಹೋಗಬೇಕು.
ಹೌದು ಹೌದು.
ಸ್ಪೆಷಲಿ ಗಂಡು ಮಕ್ಕಳು ಹೊರಗಡೆ ಹೋಗಬೇಕು. ಹೊರಗಡೆ ಹೋಗೋದಕ್ಕೆ ಅವರೊಬ್ಬೊಬ್ಬರು ಇರ್ಲಿಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಮಾಡ್ಕೊತಾರೆ ಅಂದರೆ they start becoming friends with another girl. So ಒಬ್ಬ ಹುಡುಗ ಅಂದರೆ ಒಂದು ಹುಡುಗಿ ಗರ್ಲ್ ಫ್ರೆಂಡ್ ಇರಬೇಕು, ಗರ್ಲ್ ಅಂದರೆ ಒಂದು ಬಾಯ್ ಫ್ರೆಂಡ್ ಇರಲೇಬೇಕು. ಇದು ಅಲ್ಲಿಯ ಸ್ಥಿತಿ.
ಹ್ಞೂ ಹ್ಞೂ
ಅದನ್ನು ಇಲ್ಲಿ ಅನುಕರಣೆ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ.
ನಮ್ಮ ದೇಶದಲ್ಲಿ ಹೌದು.
ಜೊತೆಗೆ ಅಲ್ಲಿ ಏನಾಗ್ತದೆ ಅಂದರೆ ಅವರು ಸಪ್ರೇಟಾಗೇ ಇರಬೇಕಾಗಿದೆ. ಬೇರೆ ಮನೆ ಮಾಡ್ಕೊಂಡಿರ್ತಾನೆ, ಬೇರೆ ಹುಡುಗಿ ಜೊತೆ ಇರ್ತಾನೆ, ಅದು ಮಾಮೂಲಿ, ಅದು ಡೇಟಿಂಗ್ ಅಂತ. ಅದಕ್ಕೋಸ್ಕರನೇ ಅಲ್ಲಿ ನಮ್ಮ ಭಾರತೀಯರು ಇರೋರು ಹದಿನಾರು ವರ್ಷ ಆಗಿದ್ದ ತಕ್ಷಣವೇ, ಸ್ಪೆಷಲಿ ಹೆಣ್ಮಕ್ಳು ಗಂಡ್ಮಕ್ಳು ಆಗಿದ್ದ ತಕ್ಷಣವೇ ವಾಪಸ್ ಬರಬೇಕು ಅಂತ ಕೂಡ ಪ್ರಯತ್ನ ಮಾಡ್ತಾರೆ. ಇದೇ ಕಾರಣಕ್ಕೋಸ್ಕರ
ಹ್ಞೂ ಹ್ಞೂ ಹೌದು, ಮರಳಿ ಮಣ್ಣಿಗೆ.
ಯಾವಾಗಲೂ ಕೂಡ ನಾವು ಈ ಟೀನೇಜನ್ನು ಬಹಳ ಹುಷಾರಾಗಿ, parenting is a real challenge.
ಹೌದು ಬಾ
ಅದರೊಳಗೂ ಟೀನೇಜಲ್ಲಿ ಇರುವಂತಹ ಮಕ್ಕಳನ್ನು ಪೇರೆಂಟಿಂಗ್ ಮಾಡೋದು ಇನ್ನೂ ಕಷ್ಟ. ಯಾತಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಮತ್ತು ಅಗೇನ್ ಅಲ್ಲಿದೆ ಎಕ್ಸಾಂಪಲ್ ಕೊಡ್ತೀನಿ. ಹದಿನಾರು ವರ್ಷಕ್ಕೆ ಕಾರ್ ಕೊಡಿಸ್ಬಿಡ್ತಾರೆ. ಕಾರ್ ಕೊಡಿಸಿದ ತಕ್ಷಣವೇ ಏನಾಗ್ತದೆ, ಅವನಿಗೆ ಸುತ್ತೋ ಅಭ್ಯಾಸ, ಏನಾಗಿದ್ರು ಕೂಡ ಪೆಟ್ರೋಲ್ಗೆ ಹಾಕ್ತಿರ್ತಾನೆ, ಹೊಡಿತಾ ಇರ್ತಾನೆ. ನನಗೆ ಗೊತ್ತಿರೋ ಹಾಗೆ ಹೋಗಿ ಆಕ್ಸಿಡೆಂಟ್ ಮಾಡ್ಕೊಂಡ ಒಬ್ಬ ಹುಡುಗ. ಅಲ್ಲಿ ಪೊಲೀಸ್ನವ್ರು ಹಿಡ್ಕೊಂಡು ಹೋದರು. ಆಕ್ಸಿಡೆಂಟ್ದೊಂದು ಕೇಸು, ಆಕ್ಸಿಡೆಂಟ್ ರಿಪೇರಿ ಮಾಡೋಕ್ಕೊಂದು ಕೇಸು, ಪೊಲೀಸ್ನವ್ರನ್ನ ಹ್ಯಾಂಡಲ್ ಮಾಡಲಿಕ್ಕೆ, ಜೊತೆಗೆ ಅವನು ಬೇರೆ ಇರ್ತಾನೆ, ಒಂದು ಹುಡುಗಿ ಜೊತೆ ಇರ್ತಾನೆ, ಅದ್ರ ಜೊತೆ ಆ ಹುಡುಗಿ ಜೊತೆ ಒಂದು ನಾಯಿ ಬಂದಿರ್ತದೆ, ಅದನ್ನು ಎಲ್ಲವನ್ನು ಕೂಡ ಇವರೇ ಸಾಕಬೇಕು.
ಹೌದು.
ನೋಡಿ, ಒಬ್ಬ ಮಗ ಆಗಿದ್ದಕ್ಕೋಸ್ಕರ ಇಷ್ಟೆಲ್ಲ ಸಮಸ್ಯೆಗಳು ಅವ್ರು ನೋಡ್ಕೋಬೇಕಾಗುತ್ತೆ. ಅದೇ ರೀತಿ ಇಲ್ಲಿ ಶುರು ತಗೊಂಡಾಗ, ಭಾರತದ ವಿಚಾರವನ್ನು ತಗೊಂಡಾಗ ಏನಾಗಿದೆ ಅಂದರೆ, ಮಕ್ ಗಂಡು ಮಕ್ಕಳಿಗೂ ಕೂಡ ಹೆಣ್ಣು ಮಕ್ಕಳ ತರಹನೇ there will be hormonal changes in the body during the teenage. Like ಮೀಸೆ ಬೆಳೆ ಗಡ್ಡ ಬೆಳೆಯೋದಿರ್ಬೋದು, ಈ ಥರದ್ದೆಲ್ಲ ಶುರುವಾದಾಗ ಏನಾಗುತ್ತೆ, ಅವನಿಗೆ ಒಂದು ಈಗೋ ಜಾಸ್ತಿ ಬೆಳೆಯೋಕ್ಕಾಗ್ತದೆ. ನಾನು ಸ್ಟ್ರಾಂಗ್ ಇದ್ದೀನಿ, ನಾನು ಏನು ಬೇಕಾದ್ರೂ ಮಾಡ್ಬೋದು, ಹಾಗೆ ಹೀಗೆ ಅಂತೆಲ್ಲ ಶುರು. ಅದರಲ್ಲೂ ಕೂಡ ಸ್ವಲ್ಪ ಚೆನ್ನಾಗಿ ಓದ್ತಾ ಇದ್ರಂತ, ಸ್ವಲ್ಪ ಜಾಸ್ತಿ ಅಲ್ಲ, ಇನ್ನೂ ಜಾಸ್ತಿ ಈಗೋ ಇರ್ತದೆ. ಜೊತೆಗೆ ಏನಾಗ್ತದೆ, ಈ ಅನುಕರಣೆ ಇರೋದ್ರಿಂದ ಇಲ್ಲೂ ಕೂಡ ನನಗೆ ಒಬ್ಬಳು ಗರ್ಲ್ ಫ್ರೆಂಡ್ ಇರಲೇಬೇಕು ಅನ್ನೋದು ಶುರುವಾಗ್ತದೆ. ಜೊತೆಗೆ ಕೋ ಎಜುಕೇಷನ್ ಇರುವಂಥ ಶಾಲೆಗಳು ಜಾಸ್ತಿ ಇರೋದ್ರಿಂದ, ಮೆಜಾರಿಟಿ ಆಫ್ the schools ಇರೋದ್ರಿಂದ, ಎಲ್ಲರೂ ಕೂಡ ಒಬ್ಬೊಬ್ಬಳು ಅನ್ನೋದು ಹುಡುಗಿ ಇರೋದ್ರಿಂದ ನನಗೂ ಒಬ್ಬಳು ಬೇಕೇ ಬೇಕು ಅನ್ನೋದು ಶುರುವಾಗುತ್ತೆ ಅವ್ರಿಗೆ. ಆದರೆ ನಾನು ಕಂಪೇರ್ ಮಾಡಿಕೊಂಡೇ ಹೇಳ್ತಿರ್ತೀನಿ, ಅವನು ಆ ಹುಡುಗ ಆ ಒಂದು ಕೌನ್ಸಿಲಿಂಗ್ ಮಾಡಿದಾಗ ಅವನು ಹೇಳ್ತಾ ಇದ್ದ, ಗುರುಗಳೇ ನನಗೆ ಸಮಸ್ಯೆ ಏನು ಅಂತ ಅಂದರೆ, ನಾನು ಮನೆಯಿಂದ ಹೊರಗಡೆ ಹೋದಾಗ I should behave like a American, ನನಗೊಬ್ಳು ಹುಡುಗಿ ಇರಲೇಬೇಕು, ಡೇಟಿಂಗ್ ಆಗಲೇಬೇಕು, ಎಲ್ಲರಿಗೂ ಇದ್ದೇ ಇರ್ತಾರೆ, ಸೊ ನನಗೂ ಇರಬೇಕು. ಮನೆ ಒಳಗೆ ಬಂದ ತಕ್ಷಣವೇ ಇಲ್ಲಿ ಇಂಡಿಯನ್ ಕಲ್ಚರು ಸಂಪೂರ್ಣವಾಗಿ ನೀನು ಹುಡುಗಿರನ್ನ ಮಾತಾಡಿಸ್ಬಾರ್ದು, ಹುಡುಗಿರ್ನ ನೋಡಬಾರ್ದು ಅಂತಾನೆ ಇವರು ಶುರು ಮಾಡ್ಕೊತಾರೆ. That's A big ಸಿನ್ ಅನ್ನೋ ಹಾಗೆ ಇಲ್ಲಿ ಮಾಡ್ತಾರೆ. ನಾನೇನು ಮಾಡಬೇಕು, ನನ್ನ ಪರಿಸ್ಥಿತಿ ಏನು ಅಂತ ಅವನು ಕೇಳ್ತಾನೆ. ಅದೇ ರೀತಿ ಇಲ್ಲಿ ಕೂಡ ಸಮಸ್ಯೆ ಏನು ಅಂತ ಅಂದರೆ, ಆ ಏಜಲ್ಲಿ ಇರಬೇಕಾದ್ರೆ ಒಂದು ತೆಳ್ಳಗೆ ಬೆಳ್ಳಗಿದ್ದಾಳೆ ಹುಡುಗಿ ಅಂತಂದರೆ why I should not love ಅನ್ನೋದು ಶುರು ಆಗ್ತದೆ. ಜೊತೆಗೆ ಎಗೈನ್ ಅದಕ್ಕೆ ಅಡಿಷನ್ಸ್ ಏನೇನಾಗ್ತದೆ ಅಂತಂದರೆ, ಒಬ್ಬನೇ ಮಗ ಇದ್ದರೆ ಮತ್ತೆ ಸಮಸ್ಯೆ, ಯಾಕೆ ಅಪ್ಪ ಅಮ್ಮ ಬ್ಯುಸಿ, ಯಾಕೆ ದುಡ್ಡು ದುಡಿಯೋದ್ರಲ್ಲಿ ಮಗನ ಕಡೆ ನೋಡೋದೇ ಇಲ್ಲ. ಮಗನಿಗೋಸ್ಕರನೇ ದುಡಿತಾ ಇದ್ರೂ ಕೂಡ ಮಗನ ವಿಚಾರದಲ್ಲಿ ಮನಸ್ಸಲ್ಲಿ ಏನು ಓಡ್ತಿದೆ ಅಂತ ಕೂಡ ಕೇಳಲ್ಲ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಹದಿನಾರು ವರ್ಷ ಆದಮೇಲೆ ಅವರು ನಮ್ಮ ಫ್ರೆಂಡ್ಸ್ ಹತ್ರ ಫ್ರೆಂಡ್ಸ್ ಹತ್ರ ನೋಡೋಕ್ಕಾಗ ಟೈಮೇ ಇರಲ್ಲ ಇವ್ರ ಹತ್ರ. Because ಗಂಡ ಅಂದರೆ ಅಪ್ಪ ಒಂದರಲ್ಲಿ ಬ್ಯುಸಿ, ಅಮ್ಮ ಇನ್ನೊಂದರಲ್ಲಿ ಬ್ಯುಸಿ ಇರೋದ್ರಿಂದ, ಮಕ್ಕಳ ಕಡೆಗೆ ನೋಡ್ತಾ ಇರೋದ್ರಿಂದ he will be drawn towards other things. ಏನು ಫಸ್ಟ್ ಒಂದು ನೋಡ್ತಾನೆ, ಆಮೇಲೆ ಪರಿಚಯ ಆಗ್ತದೆ. ಕ್ಲಾಸ್ಮೇಟೇ ಆದ್ದರಿಂದ ಒಂದು ಎಜುಕೇಷನ್ಗೆ ಅಂತಾನೆ ಕ್ಲೋಸ್ ಆದರೂ ಕೂಡ ಹೋಗ್ತಾ ಹೋಗ್ತಾ that becomes intimate, intimacy in the relationship, relationship in the physical relationship. ಒಂದು ಸಲ ಫಿಸಿಕಲ್ ರಿಲೇಷನ್ಶಿಪ್ ಆಯಿತು ಅಂತಂದರೆ it's very very difficult to separate. So ಆ ಪರಿಸ್ಥಿತಿ ಬಂದಾಗ it affects definitely on their education. Education down ಆಗ್ತಾರೆ ಇಬ್ಬರೂ, ಒಬ್ಬರಲ್ಲ ಇಬ್ಬರೂ ಡೌನ್. ಸೊ ಇಬ್ಬರೂ ಡೌನ್ ಆದಾಗ ಅವರ ಜೀವನದಲ್ಲಿ ಏನನ್ನು ಸಾಧಿಸಬೇಕು ಅಂತ ಹೇಳಿ ಎಜುಕೇಷನ್ಗೆ ಹೋಗಿರ್ತಾರೆ, ಅದು ಮಾಡಲಿಕ್ಕೆ ಆಗಲ್ಲ ಅವರಿಗೆ.
ಸೊ ಮಾಡೋಕ್ಕಾಗದೇ ಇದ್ದಾಗ ಏನಾಗುತ್ತೆ, this love itself spoils their life. So ಅದಕ್ಕೆ ಏನು ಮಾಡಬೇಕು ಅಂದರೆ, ಒಂದು best thing is always I say yoga. ಯಾತಕ್ಕೆ ಯೋಗವನ್ನು ಇಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಸಲ ನೀವು ಪ್ರಾಣಾಯಾಮವನ್ನು ದೀರ್ಘವಾಗಿ ಭಾಳ ಹೊತ್ತು ಮಾಡೋಕ್ಕೆ ಶುರು ಮಾಡಿದರೆ ನಿಮ್ಮ ಮನಸ್ಸು ಶಾಂತವಾಗುತ್ತೆ, ಅನ್ನೆಸೆಸರಿ ಥಾಟ್ಸ್ ಬರೋದಿಲ್ಲ.
ಸೆಲ್ಫ್ ಕಂಟ್ರೋಲ್.
ಅದಕ್ಕೋಸ್ಕರನೇ ಮೊದಲೆಲ್ಲ ನಮ್ಮ ಗುರುಕುಲಗಳಿಗೆ ಹೋಗೋದಕ್ಕೆ ಮುಂಚೆ ಜನಿವಾರವನ್ನು ಹಾಕಿ ಕಳಿಸ್ತಾ ಇದ್ರು. ಮೊದಲನೇದು ಅದು ಒಂದು ಸಂಸ್ಕಾರ ಮಾಡಿಬಿಟ್ಟು ಕಳಿಸ್ತಾ ಇದ್ರು. ಅಲ್ಲಿಗೆ ಹೋಗಿ ಏನು ಮಾಡ್ತಾಯಿದ್ರು, ನೂರ ಎಂಟು ಗಾಯತ್ರಿ ಮಂತ್ರವನ್ನು ಹೇಳಬೇಕು. ಹೇಗೆ ನೂರ ಎಂಟು ಗಾಯತ್ರಿ ಮಂತ್ರ? ಒಂದು ಮಂತ್ರವನ್ನು ಹೇಳಬೇಕಾದ್ರೆ ಪ್ರಾರಂಭದಿಂದ ಕೊನೆಯ ತನಕ ಒಂದೇ ಉಸಿರಲ್ಲಿ ಹೇಳಬೇಕು. ಆವಾಗ ಏನಾಗ್ತಿತ್ತು, ಪ್ರಾಣಾಯಾಮ ಆಗೋಗ್ತಾ ಇತ್ತು. ಸೊ ನೂರ ಎಂಟು ಸಲ ಪ್ರಾಣಾಯಾಮನ ಬೆಳಗ್ಗೆ ಸಾಯಂಕಾಲ ಮಾಡಿದರೆ mind comes to their control. ಸ್ನೇಹಿತರೆ, ನಮ್ಮ ಸನಾತನ ಧರ್ಮದಲ್ಲಿ ಇದೇ ಬಹಳ ಮುಖ್ಯವಾದಂತಹ ವಿಚಾರ. ಮೈಂಡ್ ಕಂಟ್ರೋಲಿಗೆ ಬೇರೆ ರಿಚುವಲ್ಸನ್ನ ಸೇರಿಸಿದ್ರು. ಸೊ ನೀವು ನೂರ ಎಂಟು ಸಲ ಗಾಯತ್ರಿ ಮಂತ್ರವನ್ನು ಬೆಳಗ್ಗೆ ಸಾಯಂಕಾಲ ಹೇಳಿದರೆ ನಿಮ್ಮ ಮನಸ್ಸು ಕಂಟ್ರೋಲಿಗೆ ಬರುತ್ತೆ. ಅದಕ್ಕೇ ಗಂಡು ಮಕ್ಕಳಿಗೆ ಉಪನಯನ is A must. ಇದು this is the thing. ಆದರೆ ಅನ್ಫಾರ್ಚುನೇಟೋ ಫಾರ್ಚುನೇಟೋ ನನಗೆ ಕೇಳಬೇಡಿ, ಅದು ಕೆಲವ್ರಿಗೆ ಮಾತ್ರ ಇತ್ತು ಕೆಲವ್ರಿಗಿಲ್ಲ ಅಂತಲ್ಲ. ಯಾರು ಬೇಕಾದರೂ ಕೂಡ ಓಕೆ, ನಿಮಗೆ ಉಪನಯನ ಅಂತ ಮಾಡದೆ ಹೋದರೆ, ಇದು ಮಾಡದೆ ಹೋದರು ಗಾಯತ್ರಿ ಮಂತ್ರ ಹೇಳಕ್ಕೆ ಶುರು ಮಾಡ್ಬೋದಲ್ಲ, ಮಹಾಮೃತ್ಯುಂಜಯ ಮಂತ್ರ ಹೇಳಕ್ಕೆ ಶುರು ಮಾಡ್ಬೋದಲ್ಲ, ಮಾಡಿ. ಜೊತೆಗೆ ಅಫ್ಕೋರ್ಸ್ ಕ್ಷತ್ರಿಯರು ಹಾಕ್ಕೊಂಡಿರ್ತಾರೆ, ವೈಶ್ಯರು ಹಾಕ್ಕೊಂಡಿರ್ತಾರೆ, ಬ್ರಾಹ್ಮಣರು ಹಾಕ್ಕೊಂಡಿರ್ತಾರೆ. ಇನ್ನು ಉಳಿದಿದ್ದೇನು ಶೂದ್ರರು ಮಾತ್ರ. ನೀವು ಅನಿಸ್ಬೋದು ನಾವೇನು ಮಾಡಬೇಕು ಅಂತ. ಎಸ್, ನೀವು ಯಾರೇ ಆಗಿದ್ರು ಕೂಡ ಗಾಯತ್ರಿ ಮಂತ್ರ ಹೇಳೋದಕ್ಕೆ, ಮಹಾಮೃತ್ಯುಂಜಯ ಮಂತ್ರವನ್ನು ಹೇಳೋದಕ್ಕೆ ಯಾವುದೂ ತಾಪತ್ರಯ ಇಲ್ಲ, ಮಾಡಿ. ಅಂದರೆ ಮಾಡಬೇಕಾದ್ರೆ ಹೇಗೆ ಅಂದರೆ, ನೀವು ಮಧ್ಯೆ ಮಧ್ಯೆ ಬ್ರೇಕ್ ಇರಬಾರ್ದು. ಒಂದು ಶುರು ಮಾಡಿದರೆ ಕೊನೆ ಆಗೋ ತನಕ ಮಂತ್ರ ಒಂದೇ ಉಸಿರಲ್ಲಿ ಹೇಳಿದಾಗ ಅದೇ ನಿಮಗೆ ಪ್ರಾಣಾಯಾಮ ಆದಾಗ, ಆ ತರಹ ನೂರ ಎಂಟು ಸಲ ಬೆಳಗ್ಗೆ ಸಾಯಂಕಾಲ ಮಾಡಿದಾಗ your mind comes to your control. ಇದನ್ನು ಮಾಡೋದಕ್ಕೋಸ್ಕರನೇ ಗಂಡು ಮಕ್ಕಳಿಗೆ ಉಪನಯನವನ್ನು ಟೀನೇಜಿಗೆ ಮುಂಚೆ ಮಾಡ್ತಾಯಿದ್ರು.
ಹ್ಞೂ Okay,
It is a best thing. ಆದರೆ ಇವತ್ತು ಉಪನಯನನೇ ಮದುವೆ ಜೊತೆ ಮಾಡಿಬಿಡ್ತಾರೆ, ಒಂದಾಗ್ತಾ ಇದೆ ಮಾಡಬೇಕಾಗಿದ್ದು ಅಂತವ್ರು ಅಲ್ವಾ, ಮಾಡ್ಕೊಳೋದೇ ಇಲ್ಲ.
ಹೌದು,
ಸೊ ಅವ್ರು ಏನು ಮಾಡಬೇಕು ಅಂತಂದರೆ, ಯೋಗಕ್ಕೆ ಬನ್ನಿ, ಪ್ರಾಣಾಯಾಮ ಅಂತ ಮಾಡಿರಿ. ನಿಮಗೆ ಉಪನಯನ ಸಂಧ್ಯಾ ವಂದನೆ ಮಾಡೋದ್ರ ಬದಲು ಪ್ರಾಣಾಯಾಮ ಅಂತ ಮಾಡಿ ಅಷ್ಟೇ, ನಿಮಗೆ ಮೈಂಡ್ ಕಂಟ್ರೋಲ್ ಬರ್ತದೆ. ಆಗ ನಿಮಗೆ ಡೈವರ್ಷನ್ಸ್ ಇರೋದಿಲ್ಲ. Not only ಹೆಣ್ಮಕ್ಳು ಲವ್ವು ಸೆಕ್ಸು ಅನ್ನೋದಕ್ಕಿಂತನೂ ಕೂಡ ಬೇರೆ ವಿಚಾರಗಳು ಬರ್ತದೆ. ಯಾತಕ್ಕೆ ಅಂತಂದರೆ ಯೋಗದಲ್ಲಿ ನಾವು ಫಸ್ಟ್ ಹೇಳ್ಕೊಳ್ಳೋದೇನೆಂದರೆ, what is the purpose of your life.
ನಿಮ್ಮ ಜೀವನದ ಉದ್ದೇಶ ಏನು? ನಾನು ಯಾವಾಗಲೂ ಹೇಳ್ತಿರ್ತೀನಿ, ಕನ್ಯಾಕುಮಾರಿಯಿಂದ ಡೆಲ್ಲಿವರೆಗೆ ಪಾದಯಾತ್ರೆಯನ್ನು ನಾನು ಮಾಡಿದಾಗ ಒಂದು ಆರುನೂರು ಶಾಲೆಗಳಿಗೆ ಹೋಗಿದ್ದೆ, ಕಾಲೇಜ್ಗಳಿಗೆ ಹೋಗಿದ್ದೆ. ಆವಾಗ ನಾನು ಕೇಳ್ತಾ ಇದ್ದಿದ್ದೆ, ಸ್ನೇಹಿತರೆ, ನಿಮ್ಮ ಜೀವನದ ಉದ್ದೇಶ ಏನು? ಇದು ಕ್ಲಾರಿಟಿ ಕೊಡುವಂಥದ್ದು ಯೋಗ ಮಾತ್ರ. ಸಂಪೂರ್ಣ ಪ್ರಪಂಚದಲ್ಲಿ ಇಂತಹ ವಿಷಯ ಇನ್ನೆಲ್ಲೂ ಇಲ್ಲ.
ನಿಜ, ಸೆಲ್ಫ್ ರಿಯಲೈಸೇಷನ್
ಯಾಕೆಂದರೆ ಜೀವನದ ಬಗ್ಗೆ ಮಾತ್ರನೇ ಹೇಳ್ತದು. What is the purpose of your life? ಅದಕ್ಕೆ ನಾನು ಯಾವಾಗಲೂ ಒಂದು ಪ್ರಶ್ನೆ ಕೇಳ್ತಾ ಇದ್ದೆ ಸ್ನೇಹಿತರೆ, ಬಹಳ ಖುಷಿ ಅನ್ನಿಸ್ತದೆ. ನಿಮ್ಮ ಒಂದು ಏನು ನಿಮ್ಮ ಪರ್ಪಸ್ ಆಫ್ ಲೈಫ್ ಅಂತ. ಎರಡನೇದೇನು ಅಂತ ಅಂದರೆ, ನಿಮಗೆ ಮಹಾತ್ಮ ಗಾಂಧಿ ಯಾರು ಅಂದ್ರೆ ಗೊತ್ತಾ? ಗೊತ್ತು, ಎಲ್ರಿಗೂ ಗೊತ್ತಿರುತ್ತೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಗೊತ್ತು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಗೊತ್ತು, ಚಂದ್ರಶೇಖರ್ ಆಜಾದ್ ಗೊತ್ತು, ಭಗತ್ ಸಿಂಗ್ ಗೊತ್ತು, ಇವ್ರು ಎಲ್ರದ್ದು ಗೊತ್ತು ಗೊತ್ತು ಅಂತ ಹೇಳ್ತಾ ಬರ್ತೀರಿ. ಆದರೆ ನಿಮಗೆ ನಿಮ್ಮ ತಾತನ ತಾತನ ಹೆಸರು ಗೊತ್ತಾ ಅಂತ ಕೇಳಿದಾಗ ಸ್ಟಾಪ್, ಯಾರೂ ಹೇಳ್ತಿರಲಿಲ್ಲ. ಯಾಕೆ ಗೊತ್ತಿಲ್ಲ? ನೋಡಿ, ಇವರೆಲ್ಲರೂ ಕೂಡ ನಿಮಗೆ ತಾತನೂ ಅಲ್ಲ, ತಾತನ ತಾತನೂ ಅಲ್ಲ, ಆದರೂ ಎಲ್ಲರೂ ಜ್ಞಾಪಕ ಇದ್ದೀರಿ ಒಂದು ಕ್ಲಾಸಲ್ಲಿ. ಆದರೆ ನಿಮಗೆ ನಿಮ್ಮ ತಾತನ ತಾತನ ಹೆಸರು ಗೊತ್ತಿಲ್ಲ. ಯಾಕೆ? ಯಾಕೆಂದರೆ ನಿಮ್ಮ ತಾತನ ತಾತ ಬದುಕಿದ್ದಕ್ಕೂ ಇವರೆಲ್ಲ ಬದುಕಿದ್ದಕ್ಕೂ ವ್ಯತ್ಯಾಸ ಇದೆ. ಇವರು ಅರವತ್ತು ಎಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷನೇ ಇವರು ಅಷ್ಟೇ ಬದುಕಿರ್ತಾರೆ. ಆದರೆ ಯಾಕೆಂದರೆ ಪರ್ಪಸ್ ಆಫ್ ಲೈಫ್ ಇವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿತ್ತು. ಅವರು ದೇಶ ಧರ್ಮಕ್ಕೋಸ್ಕರ ಬದುಕಿದ್ರು, ಇವರು ತಮ್ಮ ಸ್ವಾರ್ಥಕ್ಕೋಸ್ಕರ ಬದುಕಿದ್ರು. ಈಗ ಮುಖ್ಯವಾದ ವಿಚಾರ ಗಂಡು ಮಕ್ಕಳಿಗೆ ನಾವು ಟೀನೇಜಲ್ಲೇ ಹೇಳಬೇಕಾಗಿರೋದು, ನಿಮ್ಮ ಜೀವನದ ಉದ್ದೇಶ ಏನು ಅನ್ನೋದನ್ನು ಆವಾಗ ಹೇಳ್ಕೊಟ್ಬಿಟ್ರೆ ಹೆಣ್ಮಕ್ಳನ್ನ ಅವರು ಕೆಡಿಸೋದಕ್ಕೂ ಹೋಗೋದಿಲ್ಲ, ಅದ್ರ ಬಗ್ಗೆ ಆಸಕ್ತಿನೂ ಹೋಗೋದಿಲ್ಲ. ನಾನು I have to bring best name for myself, for my family, for my school or my college, for my nation. ಇದು ಬಂದಾಗ ಸನಾತನ ಧರ್ಮದಲ್ಲಿ ಹುಟ್ಟಿದ್ದಕ್ಕೂ ಕೂಡ ಸಾರ್ಥಕ ಆಗ್ತದೆ, ಭಾರತದಲ್ಲಿ ಹುಟ್ಟಿದ್ದಕ್ಕೂ ಕೂಡ ಸಾರ್ಥಕವಾಗ್ತದೆ. ದೇಶ ಧರ್ಮಕ್ಕೋಸ್ಕರ ಬದುಕೋದನ್ನು ನಾವು ಕಲಿಸಿದಾಗ ಮಕ್ಕಳು ನೋಡುವ ರೀತಿ ಬದಲಾವಣೆ ಆಗ್ತದೆ. ಅದಕ್ಕೇ ಪ್ರತಿ ಮನೆಯಲ್ಲಿ ಸ್ವಾಮಿ ವಿವೇಕಾನಂದರಾದರೆ ಭಾರತ ದೇಶ ಹೇಗಾಗ್ಬೋದು ಅನ್ನೋ ಒಂದು ಅರಿವನ್ನು ನಮ್ಮ ಗಂಡು ಮಕ್ಕಳಿಗೆ ಕೊಡಬೇಕಾಗಿದೆ ಅಂತ ನನಗನ್ಸುತ್ತೆ.
ಭಾಳ ಅತ್ಯುತ್ತಮವಾದ ವಿಚಾರವನ್ನು ನೀವು ನಮಗೆ ತಿಳಿಸ್ಕೊಟ್ಟಿದ್ದೀರಿ. ನಾನು ಏನು, ನನ್ನ ಬದು ಬದುಕಿನ ಗುರಿ ಏನು, ನಾನು ಯಾಕೆ ಶಾಲೆಗೆ ಹೋಗಬೇಕು, ನಾನು ಏನು ಮಾಡಬೇಕು, ಸೊ ಈ ಥರದ ಪ್ರಶ್ನೆಗಳನ್ನ ಯುವಕರಿಗೆ ಹಾಕಿದಾಗ ಖಂಡಿತ ಅವರು ಆ ಪ್ರಶ್ನೆಗಳಿಗೆ ಉತ್ತರವಾಗಲಿಕ್ಕೆ ಹೋಗ್ತಾರೆ ಹೊರತು ಯಾವುದೋ ಹುಡುಗಿಯನ್ನು ನೋಡಿಕೊಂಡು ಇನ್ನೇನೋ ಆಗಲಿಕ್ಕೆ ಅವರು ಹೋಗೋದಿಲ್ಲ ಅನ್ನುವಂಥ ಭಾಳ ಒಳ್ಳೆಯ ಒಂದು ಉದಾಹರಣೆಯನ್ನು ಮೂಲಕ ನಮಗೆ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಇಂದಿನ ವ್ಯಕ್ತಿತ್ವ ವಿಕಸನ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. Samyukta Karnataka ದ ವ್ಯಕ್ತಿತ್ವ ವಿಕಸನ ಮಾಲಿಕೆಯನ್ನು ತಾವೂ ಸಹ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಚಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಶುಭ ಕೋರ್ತಾ ಇದ್ದೇನೆ.
ಧನ್ಯವಾದಗಳು.
ಧನ್ಯವಾದಗಳು.